ನೋಡಿ ಸ್ನೇಹಿತರೆ, ಅಮ್ಮ ಹೊಲಕ್ಕೆ ಹೋಗಿ ಬಂದಾಳ. ಶೇಂಗಾ ತೊಗೊಂಬಂದಾಳ ನೋಡ್ರಿ. ಹೊಲ್ದಾಗ ಶೇಂಗಾ ಆಗ್ಯಾವಂತ ಕಿತ್ಕೊಂಬಂದಾಳ. ಹಸಿ ಶೇಂಗಾ ನೋಡ್ರಿ ಹೆಂಗಿದೆ ಶೇಂಗಾ ಬೆಳ್ಳಿ ನೋಡಿ. ಈ ಥರ ಹಸಿದು ಕಿತ್ಕೊಂಡು ತಿನ್ನೋದಕ್ಕೆ ಭಾಳ ಮಜಾ ಬರುತ್ತಪ್ಪ. ನಿಮ್ಗೆ ಯಾರಿಗೆಲ್ಲ ತಿನ್ಬೇಕನ್ಸುತ್ತೆ ಬರ್ರಿ ಎಲ್ಲರೂ ಅಮ್ಮನ ಹೊಲಕ್ಕೆ ಹೋಗಿ ಬರಮಂತ ಒಂದಿನ.
<laughs> ಬರ್ರಿ, ಹ್ಞೂ ಬರ್ರಿ ಬರ್ರಿ ಬರ್ರಿ.
ಹೌದಿಲ್ಲಮ್ಮ?
ಶೇಂಗಾ ಬೆಲ್ಲ, ಹಸಿ ಶೇಂಗಾ ತಿಂದು ಬರಕತ್ರಿ.
ಇಲ್ಲಿ ನೋಡ್ರಿ, ನನಗೆ ಈ ಥರ ಶೇಂಗಾ ತಿನ್ಬೇಕಂತ ಭಾಳ ಇಷ್ಟ. ಅಮ್ಮ ತೊಗೊಂಬಂದು ಕೊಟ್ಟ ನೋಡ್ರಿ. ಅವ್ರು ಕಿತ್ತಾರಂತ, ಇನ್ನೆಲ್ಲ ಬೆಳ್ಳಿ ಒಣಗೈತೆಲ್ಲ, ಇನ್ನು ಕಿತ್ತತೀವವ್ವ ಅಂತಂದರು.
ಆ ಕಡೆ ಏನು ಬೆಳೆಯಲ್ಲ ಏನು ಸುಡ್ಗಾಡ.
ನೋಡ್ರಿ ಹಸಿ ಶೇಂಗಾ ಎಷ್ಟು ರುಚಿ ಇರ್ತಾವೆ, ಎಷ್ಟು ಟೇಸ್ಟ್ ಇರ್ತಾವೆ ಗೊತ್ತೇನ್ರಿ. ಹಿಂಗೆ ಹಸಿದು ಹಿಂಗೆ ಕಿತ್ಕೊಂಡು ತಿನ್ನಬೇಕು, ಸೂಪರಾಗಿರ್ತಾವೆ ನೋಡ್ರಿ. ಹಂಗೆ ಸೌತೆಕಾಯಿ ನೋಡ್ರಿ, ಎಳಿಯನು ನೋಡ್ರಿ ಎಷ್ಟು ಎಳಿ ಅದಾವ ಇವು. ಜವಾರಿ ಸೌತೆಕಾಯಿ ಹೌದಿಲ್ಲಮ್ಮ?
ಹ್ಞೂ ಜಾವರಿ.
ನೋಡ್ರಿ ಮುಳ್ಳು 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 ನಂಗೆ ಮ್ಯಾಗ ನೋಡ್ರಿ ಎಷ್ಟು ಬರೀ ನೀರು ನೀರು ಅದಾವ ರೀ.
ಹ್ಞೂ
ಸೌತೆಕಾಯಿ ತಿಂದ್ರೆ ನೀರು ನೀರು, ಅಷ್ಟು ಟೇಸ್ಟು ಅದಾವ ಇವು, ರುಚಿ ಅದಾವೆ.
ಏನು ನೀರು. ಎಲ್ಲರೂ ಈಡೆ ಮಾಡಿರಿ, ಸಪೋರ್ಟ್ ಮಾಡಿರಿ.
ವಿಡಿಯೋ ನೋಡ್ರಿ, ಸಪೋರ್ಟ್ ಮಾಡಿರಿ.
ಹ್ಞೂ ನೋಡಿರಿ, ಸಪೋರ್ಟ್ ಮಾಡಿ ಚಂದ ನೋಡ್ರಿ ಈಡೆ.
ಹ್ಞೂ ಹೆಂಗೆ ಮಾಡ್ತೀನಿ ಅಮ್ಮ
ಹೆಂಗೆ ರೀ?
ವಿಡಿಯೋಗಳು ಹೆಂಗೆ ನೋಡೋದಕ್ಕೆ ನಿಮ್ಗೆ ಹೆಂಗೆ ಅನ್ನಿಸ್ತದ?
ಚಲೋ ಕಾಣ್ತದೆ ರೀ.
ಚಲೋ ಕಾಣ್ತದ? ಹ್ಞೂ ಚಂದ ಅನ್ಸ್ತದ.
ಹಾಂ, ಚಂದ ಕಾಣ್ತದೆ.
ನೋಡ್ತಿಲ್ಲ ನೀನು?
ಹ್ಞೂ
ಹ್ಞೂ ನೀವು
ಅವ್ರ ಮನುಷ್ಯರು ಅಂತಾರ.
ಚಂದ ಚಂದ ಈಡೆ ಮಾಡಿ ಹಾಕ್ತಾಳ್ರಿ, ನೋಡ್ರಿ ನೀವು.
ನೋಡ್ತಾರೆ ಅಮ್ಮ. ಈಗ ನೀ ಹೇಳ್ದಲ್ಲ, ಎಲ್ಲರೂ ನೋಡ್ತಾರೆ
ಹ್ಞೂ ಹ್ಞೂ
ನೋಡ್ರಿ. ಹಿಂಗೈತೆ ನೋಡ್ರಿ. ಮನೆಗೊಬ್ರು ಹಿರಿಯರು ಇರ್ಬೇಕಂತಾರ, ಸುಳ್ಳಲ್ಲ.
ಹ್ಞೂ
ಅವ್ರು ಸರಿ ಯಾವುದು ಆಗಲ್ಲ ಸ್ನೇಹಿತರೆ.
ಹ್ಞೂ
ಯಮ್ಮ ನನಗೆ ಕರಿಬೇವು ಬೇಕಾಗಿತ್ತು,
ಏ ದ್ಯಾಸ ಮಾಡಿದ್ದೆ ಎಲ್ಲ ಹೇಳಿಲ್ಲವು ತರಲೇಬೇಡ.
ಒಂದು ಎಡ್ಡೆ ಕಡ್ಡಿ ಕರಿಬೇವು ತರಬೇಕಾಗಿತ್ತು. ಒಣಗೈತೆ ಕರಿಬೇವು.
ಅಯ್ಯೋ
ನಾವು ಕರಿಬೇವು ಕೊಂಡೋದಿಲ್ಲ ನೋಡ್ರಿ ಸ್ನೇಹಿತನೆ ಸ್ನೇಹಿತರೆ,
ಹೇಳಿದ್ರೆ ತರ್ತಿದ್ದೆ.
ಕರಿಬೇವು ಕೊಂಡೋದೇ ಇಲ್ಲ, ಅಮ್ಮನೇ ತಂದು ಕೊಡ್ತಾ. ಅವ್ರ ಹೊಲ್ದಾಗ ಏನಿರುತ್ತೆ ಎಲ್ಲನೂ ತೊಗೊಂಬಂದು ಕೊಡ್ತಾ.
ಎತ್ತದ ಕರಿಬೇವು ಬೆಲೆಗೆ ಹೋಗಿನಿ, ದ್ಯಾಸ ಬಂತು.
ಹ್ಞೂ
ಏತು ಹೇಳಿಲ್ಲ ಒಯ್ದ್ರೇನು ಏನು ಮಾಡೋದು
ಆಯ್ತು.
ಒಣಗ್ಯದ ಅಮ್ಮ, ನಾಳೆ ತಂಬ.
ಹ್ಞೂ ಅದೇ ನೀ ಮೊನ್ನೆ ಇಟ್ಟೋನ ತಂದಿದ್ದೆ ಅವು ಒಣಗಿ.
ಆ ದಿನ ಆಯ್ತು ಅದು ಕೊಟ್ಟಿದ್ದಲ್ಲಿ
ಹ್ಞೂ ಹ್ಞೂ
ಇನ್ನ.
ಹ್ಞೂ ಹ್ಞೂ
ಎಳಿಯದ. ಹ್ಞೂ ಮುರಿತು ನೋಡಿ. ನೋಡಿ ಯಾವ ಥರ ಇದೆ ಸೌತೆಕಾಯಿ.
ಜವರಿ ಮಾಲ್ ಟೇಸ್ಟೇ ಬೇರೆ ಸ್ನೇಹಿತರೆ.
ಹೊಲ್ದಾಗ ಬೆಳೆದೇ ಬೇರೆ.
ಹ್ಞೂ ಇವು ಕಡ್ಯಾಕ ಎಣ್ಣೆ ಪುಡಿ ಹೊಡೆದು ಮಾಡಿ ತರ್ತಾರಲ್ಲ.
ಹ್ಞೂ, ಗೊಬ್ಬರ ಹಾಕಿ ಅವು ಇದಾವಲ್ಲ.
ಹ್ಞೂ ನ್ಯಾಚುರಲಾಗಿ ಬೆಳಿತಾರೆ ನೋಡ್ರಿ. ಯವ್ವ ತಿಂದ್ರೆ ಹುಳ ತಿಂದಿರ್ತಾವೆ, ತಿಂದ್ರೆ ಯಾವ್ದಾರು ತಿಂದಿರ್ತಾವೆ. ಅವಕ್ಕಿಟ್ಟಾಯ್ತು ನಮ್ಗಿಟ್ಟಾಯ್ತು ಅಂತಾಳೆ ಅಮ್ಮ.
ಹ್ಞೂ.
ಯಾವ ಎಣ್ಣೆ ಹೊಡೆಯಲ್ಲ, ಏನೂ ಇಲ್ಲ. ಎಷ್ಟೆಲ್ಲ ತಿಂತಾವೆ ಯಾವೆಲ್ಲ. ಅವ್ರ ಹೊಲ ರೋಡಿಗೆ ಸೈಡೇ ಐತೆ ಅವ್ರ ಹೊಲ. ದನ ಕರ ಹೌದು ಅಲ್ಲ ಎಲ್ಲ ತಿಂದು ಉಳ್ದದ್ದು ನಮಗೆ ಉಳಿಲವ್ವ ಅಂತಾಳೆ ಅಮ್ಮ. ನೋಡ್ರಿ ಯಾರಿಗಂತ ತಿಂತ ಬುದ್ಧಿ ಹಂಗಲ್ಲ ನಮ್ಗೆ ಎಷ್ಟು
ಮೊನ್ನೆ ನಮ್ಮ ಮೊಮ್ಮಕ್ಕಳು ಬಂದಾರ, ಅವ್ರು ಏಸು ಹತ್ಯಾಗ ನಾವು ಹೋಗಿಲ್ಲ ನೋಡಿಲ್ಲ, ಈಸ್ ಹರ್ಕೊಂಡು ಹೋಗ್ಯಾರ.
ಸೌತೆಕಾಯಿ.
ಹ್ಞೂ, ಈಸು.
ಹ್ಞೂ ಯಾರು ಬಂದು. ಓಕೆ ಸ್ನೇಹಿತರೆ, ಈ ಅಮ್ಮನ ಗುಣ ಹೀಗಿದೆ ನೋಡಿ. ಯಾರು ಒಯ್ದರು ಏನೂ ಕೇಳಲ್ಲ, ಯಾರು ತಿಂದರು ಏನೂ ಕೇಳಲ್ಲ. ಇರಲಿ, ದೇವ್ರು ಕೊಟ್ಟನ ಅವ್ರಿಗಿಷ್ಟ ಆಯಿತು ನಮಗಿಷ್ಟ ಆಯಿತು ಅಂತಾರೆ. ಹಾಗೆ ನಿಮ್ಮೆಲ್ಲರಿಗೆ ಕೇಳ್ಕೊತೀನಿ, ಈ ಅಮ್ಮ ಚೆನ್ನಾಗಿರ್ಬೇಕು ಯಾವಾಗಲೂ. ನೀವು ಕೂಡ ದೇವ್ರಿಗೆ ಬೇರ್ಕೊ ಬೇಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching.